ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾಳೆ Ayodhye ಯಲ್ಲಿ Ram Lalla ನ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಪ್ರಾಣ ಪ್ರತಿಷ್ಠೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ರಾಮನನ್ನ ಸ್ತುತಿಸುವಂತಹ ಕೀರ್ತನೆಗಳನ್ನು ಹಾಡುವಂತಹ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇನೆ. ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದ ರಮಣ, ಭವಭಯಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಸಚಿದಾನಂದ ಸತ್ಯನಾರಾಯಣ, ಸಚಿದಾನಂದ ಸತ್ಯನಾರಾಯಣ. Thank you. ನೀವು ಕೂಡ ಪ್ರಯತ್ನ ಮಾಡಿ, ವಿಡಿಯೋನ ಪೋಸ್ಟ್ ಮಾಡಿ.